ಮಮ್ಮಿ ಕಮಾನ್ ಚಾ ಅಣ್ಣ ಚಾ ತಗೋ ನನಗೂ ಯಾಕೆ ಈ ಬಡುಮಿಟ್ಟ ಚಿರುವುದು ಏನುಂದರೆ ಆ ಚಾ ನನಗೆ ಬೇಡ ಚಾ ಕುಡಿದ್ರೆ ಪಿತ್ತ ಕಾಫಿ ಕುಡಿದ್ರೆ ಇಟ್ಟ ಬೇಕಾದ್ರೆ ನಿಮಗ್ ಪ್ರೀತಿ ತಂದ್ರ ಜರ್ಸಿ ಹಾಕಳಿ ಬುರಿಗೆ ಬಿಸಿ ಕಾಪಿ ಮಾಡ್ತಾರಲ್ಲ ಒಂದು ಕಪ್ಪಲ್ಲಿ ಹಾಲು ಮತ್ತೊಂದು ರಲ್ಲಿ ಸ್ವಲ್ಪ ಸಕ್ಕರೆ ಸೇರಿಸಿ ಈಗ ಆರಂಭಿಸಿ ಈ ಬೆಡ್ಡಿನಿಂದ ಆ ಬೆಡ್ಡಿಗೆ ಅದು

ಹಿಂಗೆ ತಿಕ್ಕಿ ತಿಕ್ಕಿ ಸಮಸ್ಯೆ ಇದೆಯನ ಅವ್ನ ಎಲ್ಲ ದನ ಬಿಟ್ಕೊಂಡು ಹೊರಗೋದ್ರೆ ಬೋರ್ ನೀರು ದಿಕ್ಕಿರಂಗಿಲ್ಲ ಬೂಸ್ಟ್ ಕುಡಿತಾನ ವೇಸ್ಟ್ ಮಗ ಅವ್ರಿಗೆ ಕೊಡಮ್ಮ ಅನುಶೈ ದ ಕೊಟ್ಟಿ ಚಾದಾಗ ಎದ್ದು ಕುಂತಿ ನಾ ಕುಂತಾಯಿ ಆನ್ ಸೆನ್ ಶ ಕೌರಿಶ ಕಾಪಿ ಸೂಪರ್ ಆಗಿದೆ ಕಾಪಿ ಸೂಪರ್ ಆಗಿದೆ ಸೊಂಡಿ ಯಾಕೆ ಮುಂದೆ ಮಾಡ್ತಿ ಮತ್ತು ಬೊಂಬಟ್ ನೋಡಿ ನಮ್ಮ ಅಕ್ಕನ ಕರಿ ಆಕಿ ನೋಡಕ್ಕೆ ಹೇ ಮತ್ತು ಪೆಂಟೌಸ್ಟಿಕ್ ಕುಡಿಯೋದು ಪುಗಸೆಟಿ ಕುಡಿಯಕತ್ತಾನ ಹಂಗಾಯ್ತದ ಅದು ಈ ಕಾಪಿ ಶಿಲ್ಪ ಅವರು ಮಾಡ್ಯಾರ ಇಲ್ಲ ಇಲ್ಲೇ ತತ್ತು ತಿಳ್ಕೊಂಡೀನಿ ಕಸ ಮೊಸರು ಮುದುಕಿ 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 ಅಯ್ಯೋ ಮುದುಕಿ ಮಾಡ್ಯಾಳ ಅಂದ್ರೆ ನೀನು ಮುದುಕಿನ ಮ್ಯಾಗ ಸಿಡಿಸಿ ಬಿಟ್ಟ್ಯಲ್ಲ ಸಿಡಿಸಿರಾ ಮುದಕ್ಯಾ ಯಾಕೆ ಸಿರ್ಸಿ ಮೋದಿ ಕಥಾಮುತ್ರಿ ಮಾದಕಿನ ಇತ್ತು ಬೆಳಚು ಮಾಜಾಲ ಹೌದು ಹೌದು ಇನ್ನು ತಿಲಿಪಿ ಮಾದಿರಂದ್ರ ಗೌರಿ ಕ್ಯಾ ಏನು ತಾಪಿ ತುದಾಕತ್ತಿದ್ರೆ ಏನು ಬದು ತಿಪಾಕತ್ತಿದ್ರೆ ಅಯ್ಯೋ ಇನ್ನು ಅಲ್ಲೇದನ ನೀವ ಅವರು ಚಾರ ಕುಡಿಲಿ ಕೆಳಗಿನ್ ಹೆಬ್ಬಟ್ರ ಚೀಪ್ಲಿ ಗೌಡ್ರೇ ಏನು ಹೇಳ್ಯಾ ತುಂಬ ತುಂದರು ಅಂತ ಅಟ್ ಮಾಡ ಹೋಗು ನನ್ನ ಅಲ್ಲಿಂದ ಇಲ್ಲಿಗೆ ತುಂಬ ತೊಂದರೆಯಾಗೆ ಕಟ್ತೀರಿ ನೀವು ಕರಣ ನಾವು ಇಲ್ಲಿ ಬಂದೆವ್ರು ಅಂದಿ ಹೇಯ್ ಯಾರಿಗೆ ಏನ್ಗ ಅಂದಲ್ಲೇ ಉಳಿದೆವು ಏಯ್ ಹಂಗಂದ್ರೆ ನಿನಗೂನು ಅದು ಯಪ್ಪಾ ಏ ಏ ಸರಿ ಸರಿ ಬರವ ಎರಡೂ ಉದ್ರಿ ಬಂದಾವ ಏಯ್ ನಿಗ್ರಿ ನಿಗಿರಿ ಹೊಂಟಾವ

ಈ ದಿನ ರಕ್ಷಾ ಬಂಧನ ದಿನ ಅದು ಅಲ್ಲದೆ ನಾನು ಮುದ್ದು ತಂಗಿ ಹುಟ್ಟಿದ ದಿನ ಈ ಹುಟ್ಟು ಹಬ್ಬದ ಕಾರ್ಯಕ್ರಮಕ್ಕೆ ನೀವೇ ಅತಿಥಿಗಳಾಗಿರ್ಬೇಕಂತ ಕರೆಸಿದ್ದು ನೀವು ಫೋನ್ ನಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮ ಅಂತ ಹೇಳಿದ್ರಿ ಹುಟ್ಟು ಹಬ್ಬ ಅಂದಿದ್ರೆ ಒಂದು ಕಾಣಿಕೆ ತಗೊಂಡ್ ಬರ್ತಾ ಇದ್ದೆ ಕಾಣಿಕೆ ನೋಡೋಣ ಮುಂದ್ ಸಮಯ ಸಂದರ್ಭ ಬಂದಾಗ ಯಾರು ಕಾಣಿಕೆ ಯಾರಿಗೆ ಕೊಡ್ತಾರ ಅಂತ ಗೌರೀಶ್ ಏಯ್

ಅವರು ಅಂದ್ರಿಂತ ಇವತ್ತು ಅವರದ್ದು ಏನೈತಂದ್ರಿ ಓ ಹುಟ್ಟು ಹಬ್ಬ ಕೊಟ್ಟು ಹಬ್ಬ ಅಲ್ಲ ಏ ಗೌರಿತ್ಯ ಅಮ್ಮ ಅಂದ್ರೆ ಏನ್ ತಿಮ್ಮ ಯಾಕೆ ಮಕ್ಕಳು ಮಾತಾಡ್ತೀವಿ ನಮ್ಮ ಅಮ್ಮನ ಬಸ್ ತನ್ನ

ಒಂದು ಪೆನ್ ಹಾಳಿ ತಗೊಂಡ ಬರದ್ರೆ ಕೊಡ್ತ ಏನಂತ ಅವ ಹುಟ್ಟು ಹಬ್ಬ ಅಂತ ನೀನು ಅದಕ್ಕೆ ಸಾಲಿಗೆ ಹೋಗತ್ ನೋಡಿದ್ನಲ್ಲಪ್ಪ ಬರೀ ಅವ್ ನಿಮ್ ನೋಡಿದ್ ಎದ್ ಕೊಡ್ತಾರ ಸಿಕ್ಸ್ಟಿ ಫೈವ್ ತಿಳ್ಕೊಂಡ್ ನಮ್ಮ ಕರೆಗೆ ಹೋಗೋಟು ಬಂದದ್ದು ತುಂಬಾ ಸಂತೋಷ ಆಯ್ತು ಈ ಒಂದು ಕುಗ್ರಾಮದಲ್ಲಿ ಒಬ್ಬ ಬಡ ವ್ಯಕ್ತಿ ಎಂ ಬಿ ಬಿ ಎಸ್ ಓದ್ತ ಇದ್ದಾನಂದ್ರೆ ಈ ಊರಿನ ಗೌಡನಾಗಿ ನನಗೂ ಕೂಡ ಹೆಮ್ಮೆ ವಿಷಯ ನಿಮ್ಮ ವಿದ್ಯಾಭ್ಯಾಸಕ್ಕೆ ಏನಾದರೂ ಹಣಕಾಸಿನ ತೊಂದರೆ ಆದರೆ ನನ್ಗೊಂದು ಫೋನ್ ಮಾಡಿ ಆಯ್ತು ಹಚ್ಚು ಉತ್ತಮ ಹಚ್ಚ ನಂಬರ್ ಕೇಳಿದ್ರೆ ಊರಿಗೆ ಹಾಕ್ಕೊಬೇಕ್ ನೀವು ಹತ್ತು ನಂಬರ್ ಒಳಗೆ ನಾಲ್ಕು ನಂಬರ್ ಬರೀ ಸಿಗಸೋ ಅದಾವು ಹಚ್ಚ ಈಗ ಹಚ್ಚು ಒಂದು ಸಿಗಸಿ ಹೆಚ್ಚ ಆತಂದ್ರೆ ಉಳ್ಕೆದವ್ರು ನಿನ್ನ ಸಿಗುಸೆ ನೀ ಅಲ್ಲಿ ಹೋಗಾವ ಒಂದು ಕುಗ್ರಾಮ ನಮ್ಮ ಕುಗ್ರಾಮ ಹಚ್ಚೋ ಅವನು ದೇ ಪಟ್ ಪಟ್ಟಿ ಎತ್ತವ ತಮ್ಮ ಹಣೆ ಬರಕ್ಕೆ ನಿನ್ ಕೊಡ್ತಾರ ಅವ್ರ ವೈ ಎಲ್ಲ ವೈ ಮನಿ ವೈ ಕ್ಯಾಶೋ ವೈ ಬ್ಯಾಡ್ ವೈ ಏನು ಸಿಗ್ಲಿಕ್ಕಂದ್ರ ಗಣಪನ ವೈ ನಿನ್ನ ಹೆಸರೇ ನಾವ್ ಕುಟ್ಕೊಂಡ್ ಕುಂಡಿರ್ತೀವಿ ಪಟ್ಟಿ ಎತ್ತೀವಿ ಹೆಂಗಾದ್ರು ಜಾ ಬೇ ಲೇಖ ನಾವ್ ಇಲ್ಲ ಜಯ ಹಿಂದ್ ಭಾರತ್ ಬಂದ್ ಹೆಸ್ರೆ ಎಲ್ಲ ವೈ ಏನ್ರಿ ಇವ್ನ ಸಲುವಾಗಿ ನಾವು ಹುಟ್ಟಿವ್ಯಾ ನಮ್ ಸಲಮ ಹುಟ್ಟಾನಿಬ್ರು ಇವನಿಗೆ ಅಣ್ಣ ಏನ್ ಮಾಡಕತಿ ತಮದನ ತಮದಾನೊಂದ್ ಕನ್ನಡ ಬೇರ್ಯಪ್ಪ ಏನಿದೆ ತಮದನ ತಮದನ ಅರ್ಧ ನೀನ ಸಮಾಧಾನ ಇದ್ರಾಗ ಅದಕ್ಕ ಹಾಸಿಗೆ ತೊಳ್ದಿಲ್ಲ ಈಗ ಬಂದ್ ಹೋಗಿರೋ ಮುಸುಡಿನ ಯಾವಾಗಾದ್ರೂ ನೋಡಿದೀಯ ಇವ್ನ ಇಲ್ಲ ಅಣ್ಣ ಇಲ್ಲ ನೋಡಿಲ್ಲ ನಿಜ ಹೇಳ್ತಾ ಇದ್ದೀಯ ನಿಜವಾಗ್ಲು ಹೇಳ್ತಾ ಇದ್ದೀನಿ ಅಣ್ಣ ಇವ್ರನ್ನ ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಜಗತ್ತೇ ನೋಡಿಲ್ಲ ಅಂತ ತಿಳ್ಕೊಂಡಿರುತ್ತೆ ನನ್ನ ತಂಗಿ ಏನಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು ಪರವಾಗಿಲ್ಲ ಹೇಳು ಎಲ್ಲಿ ನೋಡಿದೀಯ ಅಂತ ಅಣ್ಣ ಅದು ಕಾಲೇಜಿನಲ್ಲಿ ನೋಡಿದ್ದೆ

ಈ ಪ್ರೀತಿ ಪ್ರೇಮ ಪ್ಯಾರ ಮೊಹಬ್ಬತ್ ಇಷ್ಟ ಅನ್ನೋದು ಬರೀ ಪುಸ್ತಕದಾಗ ಓದಕ ಸಿನಿಮಾದಾಗ ನೋಡಕಷ್ಟ ಚಂದ ನಿಜ ಜೀವನದಾಗ ಅನುಭವಿಸೋದಕ್ಕಲ್ಲ ಪ್ರೀತಿ ತುಂಬಿಕೊಂಡಿರೋ ಹೃದಯದ ಕೆಳಗಡೆ ಹಸಿವಣ್ಣ ತುಂಬಿಕೊಂಡ್ರು ಹಟ್ಟೆ ಐತಿ ಮುಂದೊಂದಿನ ಹಸುಚ್ಚರುಗೊಟ್ಟಿದ್ರ ಯಾರು ಬೇಕಾದವರ ಮನೆ ಹೋಗಸ್ತೈತೆ ಮೊದ್ಲು ಈ ಜಗತ್ನಲ್ಲಿ ಬದುಕಬೇಕಾದ್ರೆ ದುಡ್ಡು ಒಂದಿದ್ರೆ ಅಪ್ಪ ಹೊಡ್ಬಿಡ್ಬೇಕಾದ್ ಖರೀದಿ ಮಾಡಬಹುದು ಹಾಗಂದ್ಕೊಂಡಿರೋ ನಾನು ಇರೋ ನಾನು ಬೇಡ ಇದೆಲ್ಲ ನಿನಗೆ ಅರ್ಥ ಆಗೋದಿಲ್ಲ ಅರ್ಥ ಮಾಡ್ಕೊಳ್ಳೋ ವಯಸ್ಸು ನಿಂದಲ್ಲ ಮೊದಲಾದ್ರೆ ನಿನಗೂ ಒಳ್ಳೇದು ನನಗೂ ಒಳ್ಳೇದು ಆ ಬಿಕಾರಿಗೂ ಒಳ್ಳೇದು ಇರಲಿಲ್ಲ ಅಂದ್ರೆ ಈ ನಿನ್ನ ಒಂದು ರೀತಿ ಗೋಮುಖ ವ್ಯಾಘ್ರ ಇದ್ದಂಗ ಒಂದು ಮುಖ ದರ್ಶನ ಮಾತ್ರ ಮಾಡಿದೀಯ ಇನ್ನೊಂದು ಮುಖ ನೋಡೋ ಪ್ರಯತ್ನ ಪಡಬೇಡ ನಾನು ಸರಿ ಇಲ್ಲ ಅಣ್ಣ ನಮ್ಮಲ್ಲಿ ಸಾಕಷ್ಟು ಹಣ ಆಸ್ತೇಶ್ವರ ಇದ್ದ ತಕ್ಷಣವೇ ಕಾಲಿಗೆ ಹಾಕಿಕೊಳ್ಳೋ ಚಪ್ಪಲಿಯನ್ನು ಬಂಗಾರದಿಂದ ಮಾಡಿಸಿದ್ರೆ ಅದನ್ನು ಕಾಲಲ್ಲಿ ಹಾಕಿಕೊಳ್ಬೇಕು ವಿನಃ ತಲೆ ಮೇಲೆ ಹೊತ್ತು ತಿರುಗ್ಬಾರ್ದ

ಹತ್ತು ಪಟ್ಟು ನನಗೂ ಇದೆ ಕುಡಿದು ಬಿಟ್ಟ ಹಾಲನ್ನೇ ಕುಡಿದು ಬೆಳೆದು ದೊಡ್ಡವಳಾದಳು ನಾನು ಅಣ್ಣ ನಾನು ಕರ್ಮರಾಜನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ ಈ ಚರ್ಮದಲ್ಲಿ ಮದ್ವೆ ಆದರೆ ಅದು ಅವರನ್ನೇ ಮಾತ್ರ ಅಕಸ್ಮಾತ್ ನೀವೇನಾದ್ರು ಈ ಅಂತಸ್ಗೆ ತಕ್ಕ ವರವನ್ನು ತಂದು ನನ್ನ ಕೋಳಿಗೆ ತಾಳಿ ಕಟ್ಟಸ್ತೀನಿ ಎಂಬ ಭ್ರಮೆಯಲ್ಲಿದ್ರೆ ದಯವಿಟ್ಟು ಅಂತ ತೆಗೆದು ಹಾಕ್ಬಿಡಿ ಯಾಕಂದ್ರೆ ನೀವು ಕಟ್ಟಿಸುವ ತಾಳಿ ನಿಮ್ಮ ತಂಗಿ ಕೋಳಿಗೆಲ್ಲ ಸತ್ತ ಹಣಕ್ಕೆ ತಪ್ಪು ಮಾಡಿದ್ಯ ಅಂತ ಅನ್ಸುತ್ತೆ ನಾನು ತಂದೆ ತಾಯಿಗಳು ತೀರ್ ಹೋದ ನಂತರ ಒಬ್ಳೆ ಮುದ್ದಾದ ತಂಗಿ ಅಂತ ಇದೇ ಬೆನ್ ಮೇಲೆ ಕೂರಿಸ್ಕೊಂಡು ಇದೇ ಕೈಯಾರ ತೊತ್ತಿನಿಸ ಬಯಸಿದ್ದೆ ನೋಡು ನಾನು ನೋಡಿದ್ರು ತಪ್ಪು ಚಿಕ್ಕವಳಿರುವಾಗಲೇ ಕಚ್ಚಿ ಚಿಕ್ಕಿ ಸಾಯಿಸಿದ್ರೆ ಎಷ್ಟೋ ಇತ್ತು ಮೂರು ಜನಗಳ ಮುಂದೆ ನಾನು ಮರ್ಯಾದನ ಕೂರ್ಕಾಸಿಗೆ ಹರಾಜ್ ನನ್ನ ನೀಂಗಿಲ್ಲ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗತ್ತೆ ಸುಂದರ ಬಾಲಿಗೆ ಹಿಂದೆ ಬಿದ್ದಿದ್ದ ರಕ್ತದಲ್ಲಿ ಪತ್ರ ಬರೆದು ಫೋನ್ನಲ್ಲೇ ಗಳಿಸಿದ ಹುಡುಗಿ ಒಲಿದಿದ್ದು ಯಾರಿಗೆ ಚುಟು ಚುಟು ಚುಮು ಚುಮು ವಾರಂಟ್ ರಾತ್ರಿ ಹತ್ತು ಮೂವತ್ತಕ್ಕೆ ನೋಡಿ ಒಂದು ಚಿಕ್ಕ ಬ್ರೇಕ ನಂತರ ಈ ಪಟ್ಟಣಕ್ಕೆ ಏನಾಗಿದೆ ಈ ಮನೆಗೆ ಏನಾಗಿದೆ ಎಲ್ಲಿ ಬೇಕಾದಲ್ಲಿ ಬರೀ ಮೆಟ್ಟ ಹಾರಾಡಕತ್ತಾವ ಯಾಕೆ ಯಾರು ಬಾಯಿಂದ ಮಾತಾಡಿ ಸಮಾಧಾನ ಆಗವಲ್ರು ಬಾಜು ಹೋಣಗೆ ಬ್ಯಾಸರಾಗಿ ಬಿಟ್ಟಾರೆ